ಒಂದೂರಲ್ಲಿ ಕನಕಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ಕನಕಯ್ಯನ ಹೆಂಡತಿಯ ಹೆಸರು ಸುಲೋಚನಾ. ಕನಕಯ್ಯನ ಮಗನ ಹೆಸರು ಕುಮಾರ್. ಕನಕಯ್ಯ ಹಾಲ್ ವ್ಯಾಪಾರ ಮಾಡ್ಕೊಂಡು ಅದರಲ್ಲಿ ಸಿಗೋ ಸಂಪಾದನೆಯಲ್ಲಿ ಅವನ ಮನೇನ ನೋಡ್ಕೊಳ್ತಾ ಇದ್ದ. ಕನಕಯ್ಯನ ಹತ್ರ ಒಂದು ಹಾಲ್ ಕೊಡುವ ಹಸು ಇತ್ತು. ಅದರ ಹೆಸರು ಲಕ್ಷ್ಮಿ. ಕನಕಯ್ಯ ಹಣ ಸಂಪಾದನೆ ಮಾಡಿ ಅವನ ಕುಟುಂಬನ ನೋಡ್ಕೊಳ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ಕಾರಣ ಲಕ್ಷ್ಮಿ ಅನ್ನೋದ್ರಿಂದ ಲಕ್ಷ್ಮಿಯ ಮೇಲೆ ಅವನು ತುಂಬಾನೇ ಪ್ರೀತಿ ಇಟ್ಕೊಂಡಿದ್ದ. ಅವನ ಮಗನಿಗಿಂತ ಲಕ್ಷ್ಮಿ ಅಂದ್ರೇನೆ ಅವನಿಗೆ ತುಂಬಾ ಇಷ್ಟ.
ಇಲ್ಲಿ ನೋಡು ಸುಲೋಚನಾ, ನಿನ್ನ ಚಿನ್ನವನ್ನು ನಾನು ಅಡ ಇಟ್ಟಿದ್ದೆಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಬಂದಿದ್ದೀನಿ.
ಅರೆ, ನಿಜವಾಗ್ಲೂ ನನ್ನಿಂದ ನಂಬಕ್ಕಾಗ್ತಿಲ್ಲ ರೀ. ಇದು ನಿಜವಾಗ್ಲೂ ನನ್ನ ಒಡವೆನಾ?
ಹೌದು ಸುಲೋಚನಾ, ನಿನ್ನ ಒಡವೆಗಳೇ. ಕೇಳಿದ ತಕ್ಷಣ ಆಗಲ್ಲ ಅಂತ ಹೇಳ್ದೆ ನನಗೆ ಕೊಟ್ಟೆ ಅಲ್ಲ, ಇದು ನನಗೆ ಎಷ್ಟು ಉಪಯೋಗ ಆಯಿತು ಗೊತ್ತಾ?
ಇದನ್ನ ನೋಡಿದ್ರೆ ಆ ಲಕ್ಷ್ಮೀ ದೇವಿಗೆ ನಮ್ಮ ಮೇಲೆ ಪ್ರೀತಿ ಬಂತು ಅನ್ಸುತ್ತೆ. ಅದಕ್ಕೇನೆ ಈ ಲಕ್ಷ್ಮಿ ಪುನಃ ನಮ್ಮ ಮನೆಗೆ ಬಂದ್ಬಿಡ್ತು.
ಆ ಲಕ್ಷ್ಮೀ ದೇವಿಯ ಕರುಣೆ ಮಾತ್ರ ಅಲ್ಲ, ನಮ್ಮ ಲಕ್ಷ್ಮಿ ಹಸುವ ಕರುಣೆ ಕೂಡ ಇದರಲ್ಲಿದೆ. ನಮ್ಮ ಲಕ್ಷ್ಮಿಯಿಂದನೇ ನಾನು ಇಷ್ಟು ಬೇಗ ಅಡ ಇಟ್ಟಿರುವ ಚಿನ್ನವನ್ನು ಬಿಡಿಸ್ಕೊಂಬಂದಿದ್ದೀನಿ. ಲಕ್ಷ್ಮಿ ನಮ್ಮ ಕುಟುಂಬದ ಕಾಮಧೇನು. ಇರೋದು ಒಂದೇ ಹಸುವಾದರೂ ಪ್ರತಿದಿನ ತುಂಬ ಹಾಲು ಕೊಡ್ತಾ ಇದೆ. ಊರಿನಲ್ಲಿ ಎಷ್ಟೋ ಜನರ ಜೊತೆ ಎಷ್ಟೋ ಹಸುಗಳಿವೆ, ಆದ್ರೂ ನಮ್ಮ ಲಕ್ಷ್ಮಿ ಕೊಡುವ ಹಾಲಿನ ರುಚಿನೇ ಬೇರೆ. ಅದರಿಂದನೇ ಊರಿನ ಜನರೆಲ್ಲ ನಮ್ಮ ಜೊತೆನೇ ಬಂದು ಹಾಲು ತಗೊಳ್ತಾರೆ. ನಮ್ಮ ಈ ಬೆಳವಣಿಗೆಗೆ ಲಕ್ಷ್ಮಿನೇ ಕಾರಣ.
ಹಾಗೆ ಕನಕಯ್ಯ ಲಕ್ಷ್ಮೀನ ಹೊಗಳ್ತಾ ಇದ್ದ. ಕನಕಯ್ಯ ಹಾಗೂ ಸುಲೋಚನಾ ಇಬ್ರು ಕೂಡ ಲಕ್ಷ್ಮೀನ ನೋಡಕ್ಕೆ ಗೋಶಾಲೆಗೆ ಹೋದ್ರು.
ಏನಾಯ್ತು, ಇಬ್ರು ಜೊತೆ ಸೇರಿ ಬಂದಿದ್ದೀರಾ? ಅದ್ರಲ್ಲೂ ನನ್ನ ತಾಯಿಯಾದ ಸುಲೋಚನಾ ಇವತ್ತು ತುಂಬಾನೇ ಸಂತೋಷವಾಗಿದ್ದಾರೆ. ನನ್ನ ತಾಯಿ ಸುಲೋಚನಾ ಇಷ್ಟು ಸಂತೋಷವಾಗಿರಲು ಕಾರಣವೇನು?
ಒಂದು ವರ್ಷದ ಹಿಂದೆ ಚಿನ್ನಗಳನ್ನೆಲ್ಲ ಅಡ ಇಟ್ಟಿದ್ದೆಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಡು ಬಂದ್ಬಿಟ್ಟೆ. ಆ ಚಿನ್ನವನ್ನು ನೋಡಿನೇ ಸುಲೋಚನ ಮುಖ ಪ್ರಕಾಶವಾಯಿತು.
ಏನೇ ಇದ್ರೂ ಹೆಂಗಸರಿಗೆ ಚಿನ್ನವನ್ನು ನೋಡುವಾಗ ಬರುವಂತಹ ಸಂತೋಷ ಬೇರೆ ಯಾವುದ್ರಲ್ಲೂ ಬರೋದಿಲ್ಲ. ಇದಕ್ಕೆ ಎಲ್ಲ ಕಾರಣ ನಾನು ಯಾವಾಗ್ಲೂ ಪೂಜೆ ಮಾಡುವ ಆ ವೆಂಕಟೇಶ್ವರ ಸ್ವಾಮಿನೇ.
ಆದರೆ ನೀನೇ ಇದಕ್ಕೆಲ್ಲ ಕಾರಣ ಅಂತ ಸುಲೋಚನ ಜೊತೆ ಹೇಳಿದ್ದೀನಿ.
ಏನು, ನಾನಾ? ಮಧ್ಯದಲ್ಲಿ ನಾನು ಏನು ಮಾಡ್ದೆ?
ನೀನೇ ತಾನೇ ಹಾಲು ಕೊಡ್ತಾ ಇದ್ದೀಯಾ? ಸಾಧಾರಣವಾಗಿ ಬೇರೆ ಹಸುವಿನ ಜೊತೆ ಹೋಲಿಸಿ ನೋಡಿದ್ರೆ ನೀನು ಬೇರೆ ಹಸುವಿಗಿಂತ 5 ಪಟ್ಟು ಹಾಲು ಕೊಡ್ತಾ ಇದ್ದೀಯ. ನೀನೇ ನಮ್ಮ ಕುಟುಂಬಕ್ಕೆ ಕಾಮಧೇನು ಆಗಿದ್ದೀಯ.
ಹಾಲು ಕೊಡೋದು ನನ್ನ ಕೆಲ್ಸ. ಇದ್ರಲ್ಲಿ ಹೇಳ್ಕೊಳ್ಳಕ್ಕೆ ದೊಡ್ಡದು ಏನೂ ಇಲ್ವಲ್ಲ. ನೀವು ಚೆನ್ನಾಗಿರ್ಲಿಕ್ಕೆ ಕಾರಣ ಯಾವಾಗ್ಲೂ ನಾನು ಪೂಜೆ ಮಾಡುವಂತಹ ವೆಂಕಟೇಶ್ವರ ಸ್ವಾಮಿನೇ. ಇದ್ನ ನೀವಿಬ್ರೂ ಒಪ್ಕೊಳ್ಳೇಬೇಕು. ಯಾಕಂದ್ರೆ ಇದ್ನ ನಾನು ಒಪ್ಕೊಳ್ಳಲ್ಲ. ನಾವಿದ್ನ ಒಪ್ಕೋತೀವಿ, ಆದ್ರೆ ನಾವು ನಿನಗೆ ಒಂದು ಬಹುಮಾನ ಕೊಡ್ಬೇಕು ಅಂತ ಯೋಚನೆ ಮಾಡಿದೀವಿ. ಏನ್ ಬೇಕು ನಿನ್ಗೆ?
ಏನು ಬಹುಮಾನನ? ನನಗೆ ಯಾಕೆ ಬಹುಮಾನ? ನನಗೆ ಯಾವ ಬಹುಮಾನನೂ ಬೇಕಾಗಿಲ್ಲ.
ಹಾಗೆ ಹೇಳ್ಬೇಡ ಲಕ್ಷ್ಮಿ, ವರ್ಷ ಪೂರ್ತಿ ನಮಗೋಸ್ಕರ ಕಷ್ಟಪಡ್ತಾ ಇದೆಯಾ. ಹಾಗಿರುವಾಗ ವರ್ಷದಲ್ಲಿ ಒಂದ್ಸಲ ಆದರೂ ನಿನಗೆ ನಾವು ಏನಾದರೆ ಮಾಡಬೇಕು ತಾನೇ? ನಿನಗೆ ಏನು ಬೇಕು ಅಂತ ಹೇಳು, ನಾನು ತಗೊಂಬರ್ತೀನಿ.
ನನಗೆ ಏನೂ ಬೇಕಾಗಿಲ್ಲ. ನಾಳೆ ಶನಿವಾರ ಅಲ್ವಾ? ಶನಿವಾರ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಇಷ್ಟವಾದ ದಿನ. ಆ ದಿನ ವೆಂಕಟೇಶ್ವರ ಸ್ವಾಮಿಯ ಭಕ್ತರಿಗೆ 11 ಜನರಿಗೆ ನೀವು ಅನ್ನದಾನವನ್ನು ಮಾಡಿ. ನನಗೆ ಅದೇ ಸಂತೋಷ.
ನಿನಗೆ ನಿಜವಾಗಿ ತುಂಬ ಒಳ್ಳೆ ಮನಸ್ಸು ಲಕ್ಷ್ಮಿ. ಖಂಡಿತವಾಗಿ ನಾವು ಅನ್ನದಾನಕ್ಕೆ ಏರ್ಪಾಡು ಮಾಡ್ತೀವಿ.
ಹಾಗೆ ಕನಕಯ್ಯ ಹಾಗೂ ಸುಲೋಚನಾ ಇಬ್ರು ಸೇರಿ ಮರುದಿನ ಸ್ವಾಮಿಯ ಭಕ್ತರಿಗೆ ಅನ್ನದಾನ ಏರ್ಪಾಡುಗೋಸ್ಕರ ಯೋಚನೆ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಈ ಕಡೆ ಕುಮಾರ್ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ವಾಪಸ್ ಬಂದ.
ತಗೊಪ್ಪ ಕುಮಾರ್, ನಿಮ್ ತಂದೆ ನನ್ನ ಒಡವೆಗಳನ್ನ ಬಿಡಿಸ್ಕೊಬಂದು ನನಗೆ ಕೊಟ್ಟಿದ್ದಾರೆ. ಆ ಸಂತೋಷದಲ್ಲಿ ನಾನು ಇವತ್ತು ಪಾಯಸ ಮಾಡಿದ್ದೀನಿ. ತಗೋಪ್ಪ, ಇದನ್ನ ನಿನ್ಗೋಸ್ಕರ ಇಟ್ಟಿದ್ದೀನಿ, ತಗೋ ತಿನ್ನು.
ಹೌದಾ, ತಂದೆ ಚಿನ್ನನ ಬಿಡ್ಸ್ಕೊಬಂದ್ರ? ಆಗ ನನಗೊಂದು ಸೈಕಲ್ ತೆಗೆದುಕೊಡಿ. ಪ್ರತಿದಿನ ನಾನು ಸೈಕಲಲ್ಲಿ ಸ್ಕೂಲಿಗೆ ಹೋಗ್ತೀನಿ, ನಡ್ಕೊಂಡು ಹೋಗಕ್ಕೆ ಆಗಲ್ಲ. ಈ ತಿಂಗಳು ಆಗಲ್ಲಪ್ಪ, ಮುಂದಿನ ತಿಂಗಳು ತೆಗೆದುಕೊಡ್ತೀನಿ. ಯಾಕಪ್ಪ, ಇವಾಗ ನಿಮ್ಮ ಜೊತೆ ಹಣ ಇದೆ ತಾನೇ? ಆ ಹಣದಲ್ಲಿ ನನಗೊಂದು ಸೈಕಲ್ ತೆಗೆದುಕೊಡಿ. ಲೇ, ನಾವು ಈ ಹಣದಲ್ಲಿ ನಾವು ನಮ್ಮ ಲಕ್ಷ್ಮಿ ಹೆಸರಲ್ಲಿ ಊರಲ್ಲಿರೋರಿಗೆಲ್ಲರಿಗೂ ಅನ್ನದಾನ ಮಾಡೋಣ ಅಂತ ಇದ್ದೀವಿ. ಅರೆ, ಯಾರಾದರೂ ಹಸುವಿನ ಹೆಸರಲ್ಲಿ ಅನ್ನದಾನ ಮಾಡ್ತಾರಾ? ಆ ಲಕ್ಷ್ಮಿಗೆ ಇದೆಲ್ಲ ಮುಖ್ಯನಾ? ಲೇ, ಲಕ್ಷ್ಮಿ ಬರೀ ಹಸು ಮಾತ್ರ ಅಲ್ಲ ಕಣೋ, ನಮಗೆ ಅದೇ ಲಕ್ಷ್ಮೀದೇವಿ. ನಮ್ಮ ದೈವವಾದ ಲಕ್ಷ್ಮಿ ಹೆಸರಲ್ಲಿ ಅನ್ನದಾನ ಮಾಡಬೇಕು ಅಂತ ಇದ್ದೀವಿ. ಮುಂದಿನ ತಿಂಗಳು ನೀನು ಕೇಳಿದ ಥರ ನಾನು ನಿನಗೆ ಒಂದು ಸೈಕಲ್ನ ತೆಗೆದುಕೊಡ್ತೀನಿ.
ಹಾಗಂತ ಹೇಳಿ ಕನಕಯ್ಯ ಮನೆಯಿಂದ ಹೊರಗಡೆ ಹೋದ. ಕುಮಾರ್ ತುಂಬಾ ಕೋಪದಿಂದ ಅವನ ರೂಮೊಳಗಡೆ ಹೋಗ್ಬಿಟ್ಟ.
ಯಾಕೆ ಅಪ್ಪ ಪ್ರಾಣಿಗಳಿಗೆ ಕೊಡುವ ಮುಖ್ಯ ಸ್ಥಾನವನ್ನು ನನಗೆ ಕೊಡೋದಿಲ್ಲ? ಎಲ್ಲದಕ್ಕೆ ಈ ಲಕ್ಷ್ಮಿನೇ ಕಾರಣ. ಲಕ್ಷ್ಮಿ ಮಾತ್ರ ಇಲ್ಲ ಅಂದರೆ ಹೀಗೆಲ್ಲ ನಡೆಯುವುದಿಲ್ಲ. ಅಪ್ಪ ಹಣದಲ್ಲಿ ನನಗೆ ಸೈಕಲ್ ತೆಗೆದುಕೊಡ್ತಿದ್ರು. ಅಪ್ಪ ಅಮ್ಮ ಮನೇಲಿ ಇಲ್ಲ ಅನಿಸುತ್ತೆ. ಇವಾಗಲೇ ಹೋಗಿ ಆ ಲಕ್ಷ್ಮಿನ ಒಂದು ಗತಿ ಮಾಡ್ತೀನಿ.
ಹಾಗೆ ಕುಮಾರ್ ತಕ್ಷಣ ಲಕ್ಷ್ಮಿಯ ಹತ್ರ ಹೋದ.
ಏನ್ ಕುಮಾರ್, ಸ್ಕೂಲಿಂದ ಬಂದ್ಬಿಟ್ಯಾ? ಯಾವಾಗ್ಲೂ ನನ್ನ ಹತ್ರನೇ ಬರೋದಿಲ್ಲ, ಇವತ್ತೇನು ನನ್ನ ಹತ್ರ ಉಳ್ಕೊಂಡ್ ಬಂದಿದೀಯಾ?
ಯಾಕಂದರೆ ನಿನ್ನಿಂದ ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ. ನಿನ್ನಿಂದ ನಾನು ಎಲ್ಲನೂ ಕಳ್ಕೊಳ್ತಾ ಇದ್ದೀನಿ. ನಮ್ಮ ತಂದೆ ನನ್ನ ಬಿಟ್ಟು ದೂರ ಹೋಗ್ತಿದ್ದಾರೆ.
ಅರೆ, ನಾನೇನ್ ಮಾಡ್ದೆ? ನಿಮ್ಮ ತಂದೆ ಹತ್ರದಿಂದ ನಾನ್ಯಾಕ್ ನಿನ್ನ ದೂರ ಮಾಡ್ತೀನಿ?
ಹಾಗೆ ಹೇಳಿ ಕುಮಾರ್ ಒಂದು ಕೋಲ್ ತಗೊಂಡು ಲಕ್ಷ್ಮೀನ ಸಿಕ್ಕಾಪಟ್ಟೆ ಹೊಡಿತಾ ಇದ್ದ. ಆಮೇಲೆ ಆ ಕೋಲ್ನ ಬಿಸಾಕಿ ಮನೆಯೊಳಗಡೆ ಹೋಗ್ಬಿಟ್ಟ.
ಕುಮಾರ್ ಯಾಕೆ ನನ್ನ ತಪ್ಪಾಗಿ ತಿಳ್ಕೊಂಡಿದ್ದಾನೆ? ನಾನು ಯಾವ ತಪ್ಪು ಮಾಡದಿದ್ರೂ ನನಗೆ ಯಾಕೆ ಶಿಕ್ಷೆ ಕೊಟ್ಟು ಹೋಗ್ತಿದ್ದಾನೆ? ಏನಪ್ಪ ವೆಂಕಟೇಶ್ವರ ಸ್ವಾಮಿ ಇದು? ಈ ಹುಡುಗನಿಗೆ ಒಳ್ಳೆ ಬುದ್ಧಿಯನ್ನು ಕೊಡಿ. ಕನಕಯ್ಯನು ಹಾಗೆ ಸುಲೋಚನ ಅಮ್ಮನು ಈ ಹುಡುಗನ ಮೇಲೆ ಎಲ್ಲ ಆಸೆಗಳನ್ನ ಇಟ್ಟು ಬೆಳೆಸ್ತಾ ಇದ್ದಾರೆ. ಈ ಹುಡುಗ ನನ್ನ ಚೆನ್ನಾಗಿ ನೋಡ್ಕೊಳ್ಳದಿದ್ರೂ ಪರವಾಗಿಲ್ಲ, ಆದ್ರೆ ಮುಂದಿನ ದಿನಗಳಲ್ಲಿ ಅವರ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕಲ್ವಾ?
ಹಾಗಂತ ಲಕ್ಷ್ಮಿ ಆ ವೆಂಕಟೇಶ್ವರ ಸ್ವಾಮಿಯ ಹತ್ರ ಬೇಡ್ಕೊಂಡ್ಲು. ಲಕ್ಷ್ಮಿ ಹಸು ಕೇಳ್ಕೊಂಡ ಹಾಗೇನೆ ಸುಲೋಚನಾ ಹಾಗೂ ಕನಕಯ್ಯ ಮರುದಿನ ಸ್ವಾಮಿಯ ದೇವಸ್ಥಾನದಲ್ಲಿ ಅನ್ನದಾನ ಹಾಕಿದ್ರು.
ಲಕ್ಷ್ಮಿ, ನೀನು ಹೇಳ್ದಾಗೆ ನಿನ್ನ ಹೆಸರಲ್ಲಿ ಅನ್ನದಾನ ಮಾಡಿದ್ದೀವಿ. ಇವಾಗ ನಿನಗೆ ಸಂತೋಷನಾ?
ತುಂಬ ಸಂತೋಷವಾಗಿದೆ. ನಿಮಗೆ ಯಾವಾಗೆಲ್ಲ ಆಗುತ್ತೋ ಆವಾಗ ಈ ರೀತಿ ಅನ್ನದಾನವನ್ನು ಮಾಡಿ. ಆ ದೇವರು ನಿಮ್ಮನ್ನ ತುಂಬ ಸಂತೋಷವಾಗಿ ಇಟ್ಟಿರ್ತಾನೆ.
ಹಾಗೆ ಲಕ್ಷ್ಮಿ ಕನಕಯ್ಯನ ಹತ್ರ ಹೇಳ್ತಾ ಇದ್ದಾಗ ಅದೆಲ್ಲವನ್ನು ಕುಮಾರ್ ಕೇಳಿಸ್ಕೊಂಡ.
ಏನು, ಪ್ರತಿ ತಿಂಗಳು ಈ ಥರ ಅನ್ನದಾನ ಮಾಡಬೇಕಾ? ನಮಗೇನು ಬೇರೆ ಕೆಲಸ ಇಲ್ವಾ? ಛೇ, ಈ ಹಸು ನಮ್ಮ ಅಪ್ಪ ಅಮ್ಮನ ಹಾಳು ಮಾಡ್ತಾ ಇದೆ. ಈ ಹಸು ಹೇಳ್ತದಂತೆ, ಹಾಗೇನೆ ನಮ್ಮ ತಂದೆ ತಾಯಿನೂ ಮಾಡ್ತಿದ್ದಾರೆ. ಹೇಗಾದರೂ ಮಾಡಿ ಈ ಹಸುನ ಮನೆಯಿಂದ ಹೊರಗೆ ಕಳಿಸ್ಬೇಕು, ಆವಾಗಲೇ ನಮಗೆ ಹಣ ಬಾಕಿ ಆಗೋದು.
ಹಾಗೆ ಕುಮಾರ್ ಪ್ರತಿದಿನ ಲಕ್ಷ್ಮಿಯ ಮೇಲೆ ದ್ವೇಷವನ್ನು ಹೆಚ್ಚಾಗಿ ಬೆಳೆಸ್ಕೊಂಡೇ ಹೋದ. ಹೀಗಿರುವಾಗ ಒಂದಿನ ಸುಲೋಚನಾ ಗೋಪೂಜೆ ಮಾಡ್ಬೇಕು ಅಂತ ಅಂದ್ಕೊಂಡ್ಲು. ಆ ಗೋಪೂಜೆ ಮಾಡೋದಕ್ಕೋಸ್ಕರ ಅವಳು ಲಕ್ಷ್ಮಿಯ ಹತ್ರ ಹೋದ್ಲು.
ಏನಾಯ್ತು ಸುಲೋಚನಾ, ಇಷ್ಟು ಬೆಳಿಗ್ಗೆ ಇಲ್ಲಿಗೆ ಬಂದಿದ್ದೀಯಾ? ಇವತ್ತು ನಿನಗೆ ಪೂಜೆ ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೆ, ಅದಕ್ಕೇನೆ ನಿನಗೆ ಪೂಜೆ ಮಾಡಕ್ಕೆ ಅಂತ ಬೆಳಿಗ್ಗೆನೆ ಎದ್ದು ಇಲ್ಲಿಗೆ ಬಂದೆ. ಅಯ್ಯೋ, ದಿನಗಳು ಕಳೆದಂತೆ ನನ್ನ ದೇವ್ರ ರೀತಿ ನೋಡ್ತಾ ಇದ್ದೀರಾ. ನಿಜವಾಗ್ಲೂ ಇದು ನನಗೆ ಸಂತೋಷವಲ್ಲ. ನೀವು ಏನ್ ಮಾಡ್ಬೇಕಾದ್ರೂ ಆ ವೆಂಕಟೇಶ್ವರ ಸ್ವಾಮಿಗೇ ಮಾಡಿ.
ಆ ವೆಂಕಟೇಶ್ವರ ಸ್ವಾಮಿಯೇ ನಿನ್ನಂಥ ಹಸುವಿಗೆ ಮೊದಲ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದರಿಂದನೇ ನಾವು ನಿನಗೆ ಪೂಜೆ ಮಾಡಲಿಕ್ಕೆ ಬಂದು.
ಕನಕಯ್ಯ ಹಾಗೂ ಸುಲೋಚನಾ ಇಬ್ರು ಕೂಡ ಲಕ್ಷ್ಮಿಗೆ ಪೂಜೆ ಮಾಡಿ ಮುಗಿಸಿ ಕುಮಾರ್ನ ಲಕ್ಷ್ಮಿಯ ಹತ್ರ ಅವರು ಕರೆದ್ರು.
ಲೇ ಕುಮಾರ್, ನಮ್ಮ ಲಕ್ಷ್ಮಿಯ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ, ಆಗನೇ ನಿನಗೆ ಒಳ್ಳೇದಾಗುತ್ತೆ. ಏನಪ್ಪ, ಹಸು ಕಾಲಲ್ಲೆಲ್ಲ ಯಾರಾದರೂ ಬೀಳ್ತಾರಾ? ನಾನು ಓದಿದ ಹುಡುಗ, ನಾನು ಬುದ್ಧಿ ಕೆಟ್ಟ ಕೆಲಸ ಮಾಡಲ್ಲ.
ಹಾಗೆ ಕುಮಾರ್ ಹೇಳಿದನ್ನ ಕೇಳಿ ಕನಕಯ್ಯನಿಗೆ ತುಂಬಾ ಕೋಪ ಬಂತು.
ನಾನು ನಿನಗೆ ಎಷ್ಟೋ ಸಲ ಹೇಳಿದ್ದೀನಿ, ಇದು ಹಸುವಲ್ಲ, ಇದು ನಮ್ಮ ಕುಟುಂಬನ ಕಾಪಾಡೋ ಲಕ್ಷ್ಮೀದೇವಿ. ಪುನಃ ಹೇಳ್ತೀನಿ ಕೇಳು, ನಾನು ನಿನ್ನ ಬೇಕಾದರೆ ದೂರ ಮಾಡ್ತೀನಿ, ಆದರೆ ಯಾವುದೇ ಕಾರಣಕ್ಕೂ ಲಕ್ಷ್ಮಿನ ಮಾತ್ರ ದೂರ ಮಾಡಲ್ಲ.
ನೀನು ಹೀಗೆ ಮಾಡ್ತಾ ಇದ್ರೆ ನಿನ್ನ ಕರ್ಕೊಂಡೋಗಿ ಯಾವ್ದಾರು ಹಾಸ್ಟೆಲ್ಗೆ ಸೇರಿಸ್ಬಿಡ್ತೀನಿ. ಆವಾಗಲೇ ನಿನಗೆ ಬುದ್ಧಿ ಬರೋದು.
ಹಾಗೆ ಕನಕಯ್ಯ ಹೇಳ್ದಾಗ ಕುಮಾರ್ಗೆ ತುಂಬಾನೂ ಬೇಜಾರಾಯಿತು. ದಿನಗಳು ಹೋಗ್ತಾ ಇತ್ತು. ಒಂದಿನ ಯಾವುದೋ ಕೆಲ್ಸಕ್ಕೋಸ್ಕರ ಕನಕಯ್ಯ ಊರಿಂದ ಪಟ್ಟಣಕ್ಕೆ ಹೋಗಿದ್ದ. ಆವಾಗ ಕುಮಾರ್ ಲಕ್ಷ್ಮಿನ ಹೇಗಾದ್ರೂ ಸಾಯಿಸ್ಲೇ ಬಿಡ್ಬೇಕು ಅಂತ ಅಂದ್ಕೊಂಡ.
ತಂದೆಯಗೂ ಮನೇಲಿಲ್ಲ. ಅವ್ರು ಬರಕ್ ಮುಂಚೆ ಈ ಲಕ್ಷ್ಮಿ ಹಸುನ ಹೇಗಾದರೂ ಮಾಡಿ ಕೊಂದು ಬಿಡಬೇಕು. ಆವಾಗಲೇ ಈ ಮನೆಗಿಡ್ದಿರೋ ತಲೆನೋವು ಬಿಟ್ಟೋಗುತ್ತೆ.
ಹಾಗಂತ ಹೇಳಿ ಕುಮಾರ್ ಲಕ್ಷ್ಮಿಯ ಹತ್ರ ಹೋದ. ಆವಾಗ ಸುಲೋಚನಾ ಕೂಡ ಆ ಸಮಯದಲ್ಲಿ ಮನೆಯಲ್ಲಿಲ್ಲ.
ಸುಲೋಚನಾ ಅಮ್ಮನೂ ಕನಕಯ್ಯನೂ ಇವಾಗ ಮನೇಲಿಲ್ಲ. ಎಲ್ಲಿ ಹೋಗಿದ್ದಾರೆ ಅಂತ ನಿನಗೆ ಗೊತ್ತಾ ಕುಮಾರ್?
ಅವರು ಎಲ್ಲೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಇವಾಗ ನೀನು ಮಾತ್ರ ಮೇಲೆ ಹೋಗ್ತೀಯ.
ಹಾಗಂತ ಹೇಳಿ ಕುಮಾರ್ ದೊಡ್ಡ ಕೋಲ್ನ ತಗೊಂಡು ಲಕ್ಷ್ಮಿನ ಸಿಕ್ಕಾಪಟ್ಟೆ ಹೊಡಿಯೋಕ್ ಶುರು ಮಾಡ್ದ. ಲಕ್ಷ್ಮಿ ಎಷ್ಟೇ ಬೇಡಿ ಕೇಳ್ಕೊಂಡ್ರು ಕೂಡ ಅವನು ಹೊಡೆಯೋದನ್ನ ನಿಲ್ಲಿಸ್ಲೇ ಇಲ್ಲ. ಪಾಪ ಲಕ್ಷ್ಮಿಯ ದೇಹ ಇಡೀ ರಕ್ತಗಾಯಗಳು ಆಗ್ತಾ ಇತ್ತು.
ಏನು ವೆಂಕಟೇಶ್ವರ ಸ್ವಾಮಿ ಇದು? ದಯವಿಟ್ಟು ನನ್ನ ಇವನಿಂದ ಕಾಪಾಡಿ.
ಹಾಗಂತ ಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿಯ ಹತ್ರ ಬೇಡ್ಕೊಂಡ್ಲು. ಆವಾಗ ಅವಳ ಮುಂದ್ಗಡೆ ಸ್ವಾಮಿ ಪ್ರತ್ಯಕ್ಷವಾದ್ರು. ಪ್ರತ್ಯಕ್ಷವಾದ ಸ್ವಾಮಿನ ನೋಡಿ ಕುಮಾರ್ ತುಂಬಾನೇ ಹೆದರ್ಬಿಟ್ಟ.
ಎಷ್ಟು ಧೈರ್ಯ ಇದ್ದರೆ ನನ್ನ ಭಕ್ತೆಯನ್ನು ನೀನು ಹಿಂಸೆ ಮಾಡ್ತೀಯ? ಈ ನೋವು ಕಷ್ಟ ಏನು ಅಂತ ನಿನಗೂ ಗೊತ್ತಾಗಬೇಕು.
ಹಾಗಂತ ಹೇಳಿ ಸ್ವಾಮಿ ಲಕ್ಷ್ಮಿಯ ಮೈಯಲ್ಲಿದ್ದ ಗಾಯಗಳನ್ನೆಲ್ಲ ಮಾಯ ಮಾಡಿ ಕುಮಾರ್ ಮೈಗೆ ಬರೋ ಥರ ಮಾಡಿದ್ರು. ಇವಾಗ ಕುಮಾರ್ ಮೈಯೆಲ್ಲ ಗಾಯಗಳಾಗಿರೋದ್ರಿಂದ ನೋವು ತಡ್ಕೊಳಕ್ಕಾಗದೆ ಅವನು ಜೋರಾಗಿ ಕಿಚ್ಚಾಡ್ತಿದ್ದ.
ಅಯ್ಯಯ್ಯೋ ನೋವಾಗ್ತಿದೆ, ಅಯ್ಯಯ್ಯೋ ನೋವಾಗ್ತಿದೆ, ಈ ನೋವನ್ನು ನನ್ನಿಂದ ತಡ್ಕೊಳಕ್ಕಾಯ್ತಾ ಇಲ್ಲ. ನಾನು ಮಾಡಿದ್ದು ತಪ್ಪೇ, ಇನ್ನು ಮುಂದೆ ಈ ರೀತಿ ತಪ್ಪನ್ನ ಯಾವತ್ತೂ ಮಾಡಲ್ಲ, ನನ್ನ ಕ್ಷಮಿಸ್ಬಿಡಿ.
ಹಾಗಂತ ಹೇಳಿ ಕುಮಾರ್ ಸ್ವಾಮಿಯ ಪಾದದಲ್ಲಿ ಬಿದ್ದು ಕ್ಷಮಾಪಣೆ ಕೇಳಿದ. ಆವಾಗ ಸ್ವಾಮಿ ಕುಮಾರ್ ಮೈಯಲ್ಲಿದ್ದ ಆ ಗಾಯಗಳನ್ನೆಲ್ಲ ಮಾಯ ಮಾಡಿದ್ರು.
ನನ್ನ ಕಾಪಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ವಾಮಿ. ಹಾಗೇನೆ ಈ ಕುಮಾರ್ ಬಳಿ ಬದಲಾವಣೆಯನ್ನು ತಂದಿದ್ದಕ್ಕೂ ತುಂಬ ಧನ್ಯವಾದಗಳು ಸ್ವಾಮಿ.
ಹಾಗೆ ಲಕ್ಷ್ಮಿ ವೆಂಕಟೇಶ್ವರ ಸ್ವಾಮಿಯ ಹತ್ರ ಧನ್ಯವಾದ ಹೇಳಿದ್ಲು. ಸ್ವಾಮಿ ಅವರಿಬ್ರನ್ನೂ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು. ಕುಮಾರ್ ಲಕ್ಷ್ಮಿ ಹತ್ರ ಕ್ಷಮಾಪಣೆ ಕೇಳಿ ಆ ದಿನದಿಂದ ಲಕ್ಷ್ಮಿನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಒಂದೂರಲ್ಲಿ ವೀರಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ವೀರಯ್ಯ ಅವನ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿ ಇಬ್ರನ್ನು ಕಳ್ಕೊಂಡಿದ್ದ. ಆ ದಿನದಿಂದ ಏನಾದ್ರೂ ಒಂದು ಕೆಲಸ ಮಾಡ್ಕೊಂಡು ಅವನ ಜೀವನವನ್ನು ಸಾಗಿಸ್ತಾ ಇದ್ದ. ವೀರಯ್ಯ ವೆಂಕಟೇಶ್ವರ ಸ್ವಾಮಿಯ ಒಬ್ಬ ಅಪಾರವಾದ ಭಕ್ತ. ಯಾವಾಗ್ಲೂ ಅವನು ವೆಂಕಟೇಶ್ವರ ಸ್ವಾಮಿಗೆ ಪೂಜೆ ಮಾಡಿನೇ ಬೇರೆ ಕೆಲ್ಸನ ಶುರು ಮಾಡೋದು.
ನನ್ನ ಸ್ನೇಹಿತರು ಎಲ್ರೂ ಇವಾಗ ಪಟ್ಟಣಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನಾನ್ ಮಾತ್ರ ಇನ್ನು ಇಲ್ಲಿ ಗ್ರಾಮದಲ್ಲೇ ಇದ್ದು ವ್ಯವಸಾಯ ಮಾಡ್ತಾ ಇದ್ದೀನಿ. ನನ್ನ ತಂದೆ ತಾಯಿ ಜೀವಂತವಾಗಿದ್ದಿದ್ರೆ ನನ್ನನ್ನು ಚೆನ್ನಾಗಿ ಓದಿಸ್ತಾ ಇದ್ರು. ನಾನ್ ಕೂಡ ಅವ್ರ ತರ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಏನ್ ಮಾಡೋಕ್ಕಾಗುತ್ತೆ, ಆ ದೇವ್ರು ನನ್ನ ಹಣೆ ಬರಹ ಹೀಗೇನೆ ಇರ್ಬೇಕು ಅಂತ ಅಂದ್ಕೊಂಡಿದ್ದಾನೆ. ನನ್ನ ಹಣೆ ಬರಹದಲ್ಲಿ ಏನು ಅಂತ ಬರ್ದಿದ್ಯೋ ಅದೇ ರೀತಿ ನನ್ನ ಜೀವನನ ನಾನು ಬಾಳ್ಬೇಕು. ಹಾಗೇನೆ ಸ್ವಲ್ಪ ಹಣನ ಕೂಡಿಡ್ಲೇಬೇಕು.
ಹಾಗೆ ವೀರಯ್ಯನಿಗೆ ಇಷ್ಟ ಇಲ್ಲ ಅಂದ್ರೆ ಕೂಡ ಅವನು ಹೊಲದಲ್ಲಿ ಕೆಲ್ಸ ಮಾಡ್ತಾ ಇದ್ದ. ಪ್ರತಿದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮೊದ್ಲು ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸ್ವಾಮಿ ಹತ್ರ ಅವನ ಸಂತೋಷ ಕಷ್ಟ ಏನೇ ಇದ್ರೂ ಹೇಳ್ಕೊಳ್ತಾ ಇದ್ದ. ಇದು ಹೀಗಿರುವಾಗ ಅದೇ ಊರಲ್ಲಿ ರಂಗಯ್ಯ ಅನ್ನುವ ಒಬ್ಬ ವ್ಯಕ್ತಿ ಇದ್ದ. ರಂಗಯ್ಯ ವೀರಯ್ಯನಿಗೆ ಹೇಗಾದ್ರೂ ಮದ್ವೆ ಮಾಡಿಡ್ಬೇಕು ಅಂತ ಅಂದ್ಕೊಂಡಿದ್ದ.
ನಿನಗೆ ಮದ್ವೆ ಮಾಡದೆ ನಾನು ಸಾಯಲ್ಲ ಕಣೋ, ಯಾಕಂದ್ರೆ ಅದು ನನ್ನ ಕೋರಿಕೆ. ಬೇಕಾದ್ರೆ ನೀನ್ ನೋಡ್ತಾ ಇರು, ನನಗೆ ವಯಸ್ಸಾಗಿ ಸಾಯೋಷ್ಟ್ರಲ್ಲಿ ನಿನಗೆ ನಾನು ಖಂಡಿತ ಮದುವೆ ಮಾಡಿಡ್ತೀನಿ. ನೀವು ನನ್ನ ತಂದೆಯ ಸ್ನೇಹಿತ, ನಿಮ್ ಮೇಲೆ ನನಗೆ ತುಂಬಾ ಮರ್ಯಾದೆ ಇದೆ. ಆದ್ರೆ ಈ ವಯಸ್ಸಲ್ಲಿ ರಾಮ ಕೃಷ್ಣ ಅಂತ ಬಹಳ ದಿನ ಬಿಟ್ಟು ನನಗೆ ಮದುವೆ ಮಾಡ್ಬೇಕು ಅಂತ ನೀವು ತುಂಬಾ ಕಷ್ಟಪಡ್ತಾ ಇದ್ದೀರಾ. ಇದು ಸರಿಯಿಲ್ಲ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ನನಗೆ ಅಂತ ಯಾರಾದ್ರೂ ಹುಟ್ಟಿದ್ರೆ ಖಂಡಿತ ಅವ್ರು ನನ್ನನ್ನ ಮದುವೆ ಮಾಡ್ಕೊಳ್ತಾರೆ. ನೀವು ಈ ರೀತಿ ಊರೆಲ್ಲ ತಿರುಗಾಡಿ ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಳೋದ್ರಲ್ಲಿ ನನಗಿಷ್ಟನೇ ಇಲ್ಲ. ನೀನು ನನಗೆ ಮಗನ್ ತರ ಕಣೋ. ನನ್ ಮಗ ಈ ರೀತಿ ಮದುವೆ ಮಾಡ್ಕೊಳ್ಳದೆ ಒಬ್ಬಂಟಿ ಜೀವನ ಬಾಳ್ತಾ ಇದ್ರೆ ನನ್ನಿಂದ ನೋಡ್ಕೊಂಡು ಸುಮ್ನಿರಕ್ಕಾಗುತ್ತಾ? ಹೇಗಾದ್ರೂ ಮಾಡಿ ನಾನ್ ನಿನಗೆ ಒಂದ್ ಮದುವೆನ ಮಾಡಿಡ್ಲೇ ಇಡ್ತೀನಿ.
ಹಾಗೆ ರಂಗಯ್ಯ ಊರೂರಾಗಿ ತಿರ್ಗಾಡಿ ವೀರಯ್ಯನಿಗೋಸ್ಕರ ಒಂದು ಮದ್ವೆ ಸಂಬಂಧನ ಹುಡುಕ್ತಾ ಇದ್ರು. ಕೊನೆಗೆ ರಂಗಯ್ಯನಿಗೆ ಒಂದು ಒಳ್ಳೆ ಸಂಬಂಧನೂ ಸಿಕ್ತು. ಮರುದಿನ ಬೆಳಗ್ಗೆ ರಂಗಯ್ಯ ವೀರಯ್ಯನನ್ನ ಕರ್ಕೊಂಡು ಆ ಮದುವೆ ಹುಡುಗಿಯ ಮನೆಗೆ ಹೋದ್ರು.
ನೋಡಿದ್ರಲ್ವಾ, ಇವನೇ ನಾನ್ ಹೇಳಿದ ಹುಡುಗ. ಈ ಹುಡುಗನಿಗೆ ನೀವು ನಿಮ್ಮ ಹುಡುಗಿನ ಕೊಟ್ಟು ಮದ್ವೆ ಮಾಡಿಡ್ಬೇಕು. ಏನು ವೀರಯ್ಯ ಅಂದ್ರೆ ಇವನ? ಇವನು ಹುಟ್ಟಿದಾಗ್ಲೇ ಇವನ ತಂದೆ ತಾಯಿ ತೀರ್ಕೊಂಡ್ರಲ್ವಾ? ಇಂಥ ಅನಾಥನಿಗೆ ನಾನ್ ಹೇಗೆ ನನ್ ಹುಡುಗಿನ ಕೊಡಕ್ಕಾಗೋದು? ವೀರಯ್ಯ ಅನ್ವಾಗ ಬೇರೆ ಯಾರೋ ಅಂತ ಅಂದ್ಕೊಂಡಿದ್ದೆ. ಇವನು ಅಂತ ಗೊತ್ತಾಗಿದ್ದಿದ್ರೆ ನಾನು ಬರ್ಲಿಕ್ಕೆ ಹೇಳ್ತಾನೆ ಇರ್ಲಿಲ್ಲ.
ಹಾಗಂತ ಆ ಹುಡುಗಿಯ ತಂದೆ ರಂಗಯ್ಯ ಹಾಗೂ ವೀರಯ್ಯನನ್ನ ಅವಮಾನ ಮಾಡ್ದ. ಪಾಪ ವೀರಯ್ಯ ತುಂಬಾನು ಬೇಜಾರಿಂದ ಅಲ್ಲಿಂದ ಹೊರಟು ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ಬಂದು ಅಲ್ಲಿ ವಿಗ್ರಹದ ಮುಂದೆ ನಿಂತ್ಕೊಂಡು,
ಮದ್ವೆಗೆ ಹುಡುಗಿ ಹುಡ್ಕೊಂಡು ಹೋದ್ರೆ ಅವಮಾನ ಆಗುತ್ತೆ. ಈ ವಿಷಯ ನಿನಗ್ ಗೊತ್ತು ತಾನೆ? ಮತ್ತ್ಯಾಕ್ ನನ್ನನ್ನ ತಡಿಲಿಲ್ಲ? ಹುಟ್ಟಿದಾಗ್ಲಿಂದ ನಾನು ನಿಮ್ ಸೇವೆನೇ ಮಾಡ್ತಾ ಇದ್ದೀನಿ. ಆದ್ರೆ ನೀವು ನನಗೋಸ್ಕರ ಏನು ಮಾಡ್ತಾ ಇಲ್ಲ. ನೀವು ಕೂಡ ನನ್ನನ್ನ ಅನಾಥ ಅಂತ ದೂರ ಇಡ್ತಾ ಇದ್ದೀರಾ ಅಲ್ವಾ? ಇನ್ನು ನನ್ನಿಂದ ಬದುಕಕ್ಕಾಗಲ್ಲ. ಈ ಅವಮಾನಗಳನ್ನ ತಡ್ಕೊಂಡು ನನ್ನಿಂದ ಬಾಳಕ್ಕಾಗಲ್ಲ. ಇವಾಗ್ಲೇ ನಾನು ಹೇಗಾದ್ರೂ ನನ್ನ ಪ್ರಾಣನ ಬಿಟ್ಬಿಡ್ತೀನಿ.
ಹಾಗಂತ ಹೇಳಿ ವೀರಯ್ಯ ಆ ದೇವಸ್ಥಾನದಿಂದ ಹೊರಗಡೆ ಹೋಗ್ತಾ ಇದ್ದ. ಆ ಸಮಯದಲ್ಲಿ ಅವನಿಗೆ ಒಂದು ಧ್ವನಿ ಕೇಳಿಸ್ತು.
ವೀರಯ್ಯ, ಹೀಗೆ ಹೇಳಿದ್ರೆ ಹೇಗೆ? ಸ್ವಲ್ಪ ನಿಲ್ಲು. ಯಾರಿದು? ದೇವಸ್ಥಾನದಲ್ಲಿ ಪೂಜಾರಿ ಕೂಡ ಇಲ್ವಲ್ಲ? ನನ್ನನ್ನ ಕರ್ದಿದ್ ಯಾರು? ನಾನೇಪಾ, ನಿನ್ನ ವೆಂಕಟೇಶ್ವರ ಸ್ವಾಮಿ. ಸ್ವಲ್ಪ ನನ್ನ ಹತ್ರ ನೋಡು.
ಹಾಗೆ ವೆಂಕಟೇಶ್ವರ ಸ್ವಾಮಿ ಹೇಳಿದ್ರಿಂದ ವೀರಯ್ಯ ಸ್ವಾಮಿಯನ್ನು ನೋಡ್ದ.
ವೀರಯ್ಯ, ನಾನಿರುವಾಗ ನೀನ್ ಹೇಗೆ ಅನಾಥನಾಗ್ತೀಯ? ಒಂದೊಂದು ಕ್ಷಣನೂ ನಾನು ನಿನ್ನನ್ನ ಕಾಪಾಡ್ಕೊಂಡ್ ಬರ್ತಾ ಇದ್ದೀನಿ. ಚಿಕ್ಕ ವಯಸ್ಸಲ್ಲಿ ನಿನ್ನ ಊರಿನಲ್ಲಿ ನಡೆದ ಅಪಘಾತದಲ್ಲಿ ನಿನ್ನ ತಂದೆ ತಾಯಿ ಇಬ್ರು ತೀರ್ಕೊಂಡಿರ್ಬೋದು. ಆದ್ರೆ ನಿನಗೇನೂ ಆಗ್ಲಿಲ್ವಲ್ಲ? ಆವಾಗ್ಲೂ ಕೂಡ ನಿನ್ನನ್ನ ಕಾಪಾಡಿದ್ದು ನಾನೇ ಅಲ್ವಾ? ಆ ದಿನದಿಂದ ಈ ದಿನದವರೆಗೂ ನೀನು ಒಬ್ಬಂಟಿಯಾಗಿರ್ಬೋದು. ಆದ್ರೆ ನಿನಗೆ ಯಾವುದೇ ಕಷ್ಟನೂ ಬರದೇ ಇರುವ ಹಾಗೆ ನೋಡ್ಕೊಳ್ತಾ ಇರೋದು ನಾನೇ ಅಲ್ವಾ? ಹೀಗೆ ಒಂದೊಂದು ವಿಷಯದಲ್ಲೂ ನಿನ್ನನ್ನ ಕಾಪಾಡ್ತಾ ಬರ್ತಿರೋದು ನಾನಲ್ವಾ? ಆದ್ರೆ ನೀನು ನನ್ನನ್ನ ಅವಮಾನ ಮಾಡಿದ್ರೆ ಹೇಗೆ ಹೇಳು? 24 ಗಂಟೆ ಕೂಡ ನಾನು ಈ ದೇವಸ್ಥಾನದಲ್ಲಿ ಇದ್ದೀನಿ ಅಂದ್ರೆ ಅದು ಯಾರಿಗೋಸ್ಕರ? ನಿನ್ನಂತವರಿಗೋಸ್ಕರ ಅನ್ನೋದು ನಿನಗೆ ಗೊತ್ತಿಲ್ವಾ? ಸ್ವಾಮಿ, ನಿಜವಾಗ್ಲೂ ನೀವು ನನ್ನನ್ನ ಗಮನಿಸ್ತಾ ಇದ್ದೀರಾ? ನಾನ್ ಮಾಡೋ ಒಂದೊಂದ್ ಕೆಲ್ಸದಲ್ಲೂ ನನ್ ಜೊತೆಗೆ ನೀವೇ ಇರೋದಾ? ಹೌದು ವೀರಯ್ಯ. ಹಾಗಾದ್ರೆ ನಾನು ನಿಮ್ಮ ಹತ್ರ ಮಾತಾಡಿದೆಲ್ಲ ತಪ್ಪು, ನನ್ನನ್ನ ಕ್ಷಮಿಸ್ಬಿಡಿ. ಇವಾಗ ನೀವು ನನಗೊಂದು ಮಾತು ಕೊಡ್ಬೇಕು. ಏನ್ ವೀರಯ್ಯ ಅದು? ಈ ಕ್ಷಣದಿಂದ ನಾನು ಯಾವಾಗ ಕರೆದ್ರೂ ಸರಿ ನೀವು ನನ್ ಮುಂದ್ಗಡೆ ಬರ್ಬೇಕು. ನನ್ನ ಕಷ್ಟ ಸುಖ ಎಲ್ಲಾನು ನಾನು ನಿಮ್ಮ ಹತ್ರ ಹೇಳ್ತೀನಿ. ನಾವಿಬ್ರು ಸೇರಿ ಆಟಾಡ್ಬೇಕು. ಇದಕ್ಕೆ ನೀವು ಒಪ್ಕೊಳ್ಳೇಬೇಕು.
ಹಾಗಂತ ವೀರಯ್ಯ ಸ್ವಾಮಿಯ ಹತ್ರ ಬೇಡ್ಕೊಂಡ. ಅದಕ್ಕೆ ವೆಂಕಟೇಶ್ವರ ಸ್ವಾಮಿ ಈ ರೀತಿ ಹೇಳಿದ್ರು.
ನಿನಗೆ ಹಣ ಬೇಕು ಅಂದ್ರೆ ಕೇಳು, ಕೊಡ್ತೀನಿ. ಅದೇ ರೀತಿ ಆಸ್ತಿ ಸಂಪತ್ತು ಏನೇ ಬೇಕಾದ್ರೂ ಸರಿ ನಾನು ಕೊಡ್ತೀನಿ. ಆದ್ರೆ ಯಾವಾಗ್ಲೂ ನಾನು ನಿನ್ ಜೊತೆನೇ ಇರ್ಬೇಕು ಅಂತ ಕೇಳೋದು ನ್ಯಾಯ ಅಲ್ಲ ತಾನೆ? ಯಾಕಂದ್ರೆ ಈ ಪ್ರಪಂಚದಲ್ಲಿ ನೀನ್ ಮಾತ್ರ ನನ್ನ ಭಕ್ತ ಅಲ್ಲ ಅಲ್ವಾ? ಎಷ್ಟು ಜೀವರಾಶಿಗಳು ಇದೆ, ಅವುಗಳೆಲ್ಲವನ್ನು ಕಾಪಾಡುವುದು ನನ್ನ ಜವಾಬ್ದಾರಿನೇ ಅಲ್ವಾ? ಅದೆಲ್ಲವನ್ನು ಬಿಟ್ಟು ನಾನು ನಿನ್ ಜೊತೆನೇ ಇದ್ರೆ ಏನಾಗೋದು ಹೇಳು? ಹಾಗಾದ್ರೆ ಸರಿ ಸ್ವಾಮಿ, ನಾನು ಇವಾಗ್ಲೇ ಹೋಗಿ ಅನ್ಕೊಂಡ ಹಾಗೆ ಆತ್ಮಹತ್ಯೆ ಮಾಡ್ಕೊಳ್ತೀನಿ. ಅರೆ ಸರಿ ಸರಿ, ನೀನು ಕೇಳಿದ ಹಾಗೆ ನಾನು ಯಾವಾಗ್ಲೂ ನಿನ್ ಜೊತೆನೇ ಇರ್ತೀನಿ, ನಿನ್ ಜೊತೆನೇ ಮಾತಾಡ್ತೀನಿ, ಹಾಗೇನೆ ನಿನ್ ಜೊತೆ ಆಟಾಡ್ತೀನಿ ಕೂಡ.
ಹಾಗಂತ ವೆಂಕಟೇಶ್ವರ ಸ್ವಾಮಿ ವೀರಯ್ಯನಿಗೆ ಮಾತು ಕೊಟ್ರು. ಆ ದಿನದಿಂದ ವೀರಯ್ಯ ಬೆಳಗ್ಗೆ ಎದ್ದಾಗ್ಲೇ ದೇವಸ್ಥಾನಕ್ಕೆ ಹೋಗೋದು, ಯಾರೂ ಇಲ್ದೇ ಇರುವ ಸಮಯ ನೋಡಿ ಸ್ವಾಮಿಯನ್ನು ಬರಕೇಳಿ ಅವನ ಕಷ್ಟ ಸುಖ ಎಲ್ಲ ಅವ್ರ ಜೊತೆನೇ ಮಾತಾಡ್ತಿದ್ದ.
ಇಲ್ಲಿ ನೋಡಿ ಸ್ವಾಮಿ, ನಾನು ನನ್ ಕೈಯಾರೆ ನಿಮಗೋಸ್ಕರ ಪಾಯಸ ಮಾಡಿ ತಗೊಂಡ್ ಬಂದಿದ್ದೀನಿ. ಈ ಪಾಯಸನ ತಿಂದು ರುಚಿ ಹೇಗಿದೆ ಅಂತ ಹೇಳಿ.
ಹಾಗೆ ವೀರಯ್ಯ ಕೊಟ್ಟ ಪಾಯಸವನ್ನ ಸ್ವಾಮಿ ರುಚಿ ನೋಡಿ ಈ ರೀತಿ ಹೇಳಿದ್ರು.
ಹೇಗಿದೆ ಸ್ವಾಮಿ? ಆಹಾ, ತುಂಬಾ ಅದ್ಭುತವಾಗಿದೆ. ಭಕ್ತರು ಪ್ರೀತಿಯಿಂದ ನನಗೆ ಏನೇ ಕೊಟ್ರು ಅದು ನನಗ್ ತುಂಬಾ ಇಷ್ಟ ಆಗುತ್ತೆ.
ಹಾಗಂತ ಸ್ವಾಮಿ ಹೇಳಿದನ್ನ ಕೇಳಿ ವೀರಯ್ಯ ತುಂಬಾ ಸಂತೋಷಪಟ್ಟ. ಆ ಕ್ಷಣದಿಂದ ಅವನು ಸ್ವಾಮಿಯ ಬಗ್ಗೆ ಯೋಚನೆ ಮಾಡಿ ಮೈಮರೆತು ಸಂತೋಷವಾಗಿದ್ದ.
ಸ್ವಾಮಿ ನನ್ನನ್ನ ತುಂಬಾನೇ ಮೆಚ್ಕೊಂಡ್ರು.
ಹಾಗಂತ ವೀರಯ್ಯ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಒಂದ್ ಜಾಗದಲ್ಲಿ ಕಾಲ್ಜಾರಿ ಕೆಳಗಡೆ ಬಿದ್ಬಿಟ್ಟ. ಆವಾಗ ಅವನಿಗೆ ಕೆಲವರು ಸಹಾಯ ಮಾಡಿದ್ರು. ಅವನು ಬಿದ್ದಿದ್ದನ್ನ ನೋಡಿ ಅವರು ನಗಾಡ್ತಾ ಇದ್ರು.
ಅರೆ, ಒಬ್ರು ಕೆಳಗಡೆ ಬಿದ್ರೆ ಸಹಾಯ ಮಾಡ್ಬೇಕು, ಅದನ್ ಬಿಟ್ಬಿಟ್ಟು ಈ ರೀತಿ ನಗಾಡ್ತೀರಾ? ಲೋ, ನೀನೊಬ್ಬ ಅನಾಥ. ಜೀವನದಲ್ಲಿ ನಿಂತರ ಒಬ್ಬ ಅನಾಥನಿಗೆ ಯಾರಾದ್ರೂ ಸಹಾಯ ಮಾಡ್ತಾರಾ? ಹಾಗಿರುವಾಗ ನಾವು ಮಾತ್ರ ಯಾಕೋ ಸಹಾಯ ಮಾಡ್ಬೇಕು? ನೀವು ಸಹಾಯ ಮಾಡಿಲ್ಲ ಅಂದ್ರೆ ನನಗೇನಂತೆ? ನನಗೆ ಸಹಾಯ ಮಾಡಕ್ಕೆ ಆ ವೆಂಕಟೇಶ್ವರ ಸ್ವಾಮಿ ಇದ್ದಾರೆ. ನೀವು ನನ್ನ ಹತ್ರ ಮಾತಾಡ್ದಿದ್ರು ಪರವಾಗಿಲ್ಲ, ನನ್ ಜೊತೆ ಮಾತಾಡಕ್ಕೆ ಆ ಸ್ವಾಮಿ ಇದ್ದಾರೆ.
ಹಾಗಂತ ವೀರಯ್ಯ ಹೇಳಿದನ್ನ ಕೇಳಿ ಅಲ್ಲಿದ್ದವರು ಎಲ್ರೂ ಜೋರಾಗಿ ನಗಾಡ್ತಾ ಇದ್ರು.
ಪಾಪ, ಒಬ್ನೇ ಇದ್ದು ಇದ್ದು ಇವನಿಗೆ ಹುಚ್ಚಿಡ್ದಿದೆ ಅಂತ ಕಾಣಿಸ್ತಿದೆ. ಇಲ್ಲಾಂದ್ರೆ ದೇವ್ರು ಮಾತಾಡ್ತಿದ್ದಾನ ಅಂತ ಹೇಳ್ತಾನಾ? ನಿಮಗೆ ನಂಬಿಕೆ ಇಲ್ವಾ? ಹಾಗಾದ್ರೆ ಬನ್ನಿ, ಇವಾಗ್ಲೇ ಅದು ನಿಜ ಅಂತ ನಾನು ತಿಳಿಸ್ತೀನಿ.
ಹಾಗೆ ವೀರಯ್ಯ ಅವನ್ ಜೊತೆ ಅವರೆಲ್ಲನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದ. ಅಲ್ಲಿದ್ದ ವೆಂಕಟೇಶ್ವರ ಸ್ವಾಮಿಯ ಹತ್ರ ಈ ರೀತಿ ಹೇಳ್ದ.
ನೋಡಿ ಸ್ವಾಮಿ, ನೀವು ನನ್ನ ಹತ್ರ ಮಾತಾಡ್ತಿದ್ದೀರಾ ಅಂದ್ರೆ ಇವ್ರು ಯಾರು ನಂಬ್ತಾನೇ ಇಲ್ಲ. ದಯವಿಟ್ಟು ಇವಾಗ ನೀವು ನನ್ನ ಹತ್ರ ಮಾತಾಡಿ ಇವ್ರೆಲ್ರಿಗೂ ಬುದ್ಧಿ ಹೇಳಿಕೊಡಿ.
ಹಾಗಂತ ವೀರಯ್ಯ ಎಷ್ಟೇ ಹೇಳಿದ್ರೂ ಸರಿ, ಸ್ವಾಮಿ ಮಾತ್ರ ವೀರಯ್ಯನ ಹತ್ರ ಆವಾಗ ಮಾತಾಡ್ಲೇ ಇಲ್ಲ.
ನೋಡಿದೀಯ ವೀರಯ್ಯ, ಎಲ್ಲ ನಿನ್ನ ಭ್ರಮೆ. ಇವಾಗ್ಲೂ ಏನೋ ಕೆಟ್ಟ ಹೋಗಿಲ್ಲ. ಪಟ್ಟಣದಲ್ಲಿ ಹೋಗಿ ಒಂದು ಒಳ್ಳೆ ಡಾಕ್ಟರ್ ಹತ್ರ ತೋರ್ಸ್ಕೊ.
ಹಾಗಂತ ಹೇಳಿ ಅವ್ರೆಲ್ರೂ ಹೊರಗಡೆ ಹೋದ್ರು. ವೀರಯ್ಯನಿಗೆ ತುಂಬಾನೇ ಕೋಪ ಬಂತು.
ಸ್ವಾಮಿ, ಇದೆಲ್ಲ ನೀವು ಬೇಕು ಬೇಕು ಅಂತ ಮಾಡಿದ್ರಿ ಅಲ್ವಾ? ನೋಡ್ತಾ ಇರಿ, ಇವಾಗ್ಲೇ ನಾನ್ ನನ್ನ ಪ್ರಾಣನ ಬಿಟ್ಬಿಡ್ತೀನಿ.
ಹಾಗಂತ ವೀರಯ್ಯ ಆ ಊರಲ್ಲಿರುವ ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದ. ಅದ ನೋಡಿ ಊರಿನವರು ಅವನನ್ನ ತಡಿತಾ ಇದ್ರು. ಆದ್ರೆ ವೀರಯ್ಯ ಮಾತ್ರ ಅವರ ಮಾತಿಗೆ ಬೆಲೆ ಕೊಡದೆ ಆ ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ತಾನೆ ಇದ್ದ. ಅಷ್ಟ್ರಲ್ಲಿ ಒಬ್ರು ವಯಸ್ಸಾದ ವ್ಯಕ್ತಿ ವೀರಯ್ಯನ ಹತ್ರ ಈ ರೀತಿ ಹೇಳಿದ್ರು.
ಇಲ್ ನೋಡಪ್ಪ, ವೀರಯ್ಯ ಅಂದ್ರೆ ನೀನೇನಾ? ನೀನು ಪಾಯಸ ತುಂಬಾ ಚೆನ್ನಾಗಿ ಮಾಡ್ತೀಯಾ ಅಂತೆ ನಮ್ಮೂರಲ್ಲಿದ್ದ ವೆಂಕಟೇಶ್ವರ ಸ್ವಾಮಿ ನನ್ನ ಹತ್ರ ಹೇಳಿದ್ರು. ನೀನು ಮೊನ್ನೆ ಪಾಯಸ ಮಾಡಿ ಕೊಟ್ಟೆ ಅಂತೆ, ಆ ಪಾಯಸ ರುಚಿ ತುಂಬಾ ಚೆನ್ನಾಗಿತ್ತು ಅಂತ ನಮ್ಮೂರಿನವ್ರ ಹತ್ರ ಹೇಳಿದ್ದಾರೆ.
ಹಾಗೆ ಆ ವ್ಯಕ್ತಿ ಹೇಳಿದ್ದನ್ನ ಕೇಳಿ ಊರಿನವರು ಎಲ್ರೂ ಆಶ್ಚರ್ಯಪಟ್ರು.
ಹೌದು, ನಮ್ಮ ಊರು ಯಾವುದು ಅಂತ ಗೊತ್ತಾ? ವೈಕುಂಠ. ನಾನು ಯಾರೋ ಅಲ್ಲ, ಸ್ವಾಮಿಯ ವಾಹನ. ನೀನು ಮಾಡಿದ ಪಾಯಸ ತುಂಬಾ ಚೆನ್ನಾಗಿತ್ತು ಅಂತ ಸ್ವಾಮಿ ವೈಕುಂಠದಲ್ಲಿ ನಮ್ಮ ಎಲ್ಲರ ಹತ್ರನೂ ಹೇಳಿದ್ರು. ಸ್ವಾಮಿ ನಮ್ಮ ಎಲ್ಲರ ಹತ್ರ ಮಾತಾಡ್ತಾ ಇದ್ದ ಸಮಯದಲ್ಲಿ ನೀನು ಇವರನ್ನೆಲ್ಲ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಿದೀಯ. ಸ್ವಾಮಿ ಮಾತಾಡಿಲ್ಲ ಅಂತ ಕೋಪ ಮಾಡ್ಕೊಂಡ್ ಬಂದೆ. ಆದ್ರೆ ಅಲ್ಲಿ ನೋಡು, ಸ್ವಾಮಿ ನಿನಗೋಸ್ಕರ ಹೇಗೆ ಬರ್ತಾ ಇದ್ದಾರೆ ಅಂತ.
ಆವಾಗ ಊರಿನವರು ಎಲ್ರೂ ಹಿಂದಿರುಗಿ ನೋಡಿದಾಗ ಸ್ವಾಮಿ ವೀರಯ್ಯನಿಗೋಸ್ಕರ ಓಡ್ಕೊಂಡು ಬರ್ತಾ ಇದ್ರು. ಅದನ್ನು ನೋಡಿ ಊರಿನವರು ಹಾಗೂ ವೀರಯ್ಯ ಎಲ್ರೂ ಆಶ್ಚರ್ಯಪಟ್ರು.
ಸ್ವಾಮಿ, ನನ್ನನ್ನ ಕ್ಷಮಿಸ್ಬಿಡಿ ಸ್ವಾಮಿ. ನಿಮ್ಮನ್ನ ನಾನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ. ನಿಮಗೆ ನಾನು ತುಂಬಾ ತೊಂದರೆ ಕೊಟ್ಬಿಟ್ಟಿದ್ದೀನಿ. ಪರವಾಗಿಲ್ಲ ವೀರಯ್ಯ, ನನಗೆ ನನ್ನ ಭಕ್ತರಿಗಿಂತ ದೊಡ್ಡ ವಿಷಯ ಅನ್ನೋದು ಏನೇ ಇಲ್ಲ. ನನ್ನ ಭಕ್ತರಿಗೋಸ್ಕರ ನಾನು ಯಾವಾಗ್ಲೂ ಇದೇ ರೀತಿ ಬರ್ತಾ ಇರ್ತೀನಿ.
ಹಾಗಂತ ಸ್ವಾಮಿ ವೀರಯ್ಯನ ಹತ್ರ ಮಾತಾಡ್ತಾ ಇದ್ರು. ಹಾಗೆ ವೀರಯ್ಯ ಊರಿನವರ ಹತ್ರ ಸ್ವಾಮಿ ಅವನತ್ರ ಮಾತಾಡೋದು ನಿಜ ಅಂತ ನಿರೂಪಣೆನೂ ಮಾಡ್ದ.